ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ. ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ. ಕಾಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲ.
ಇದು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತು ಏನೆಕಲ್ಲು ಗ್ರಾಮದ ಪರ್ಲಗುಡ್ಡೆ ಎಂಬಲ್ಲಿನ ಒಂದು ಜಲ್ ಜೀವನ್ ಮಿಷನ್ನ ಒಂದು ಕೇಂದ್ರ ಸರ್ಕಾರದ ಒಂದು ಅಭಿವೃದ್ಧಿ ಯೋಜನೆ. ಇದರಲ್ಲಿ ಇಲ್ಲಿ ನೀರಿನ ಟ್ಯಾಂಕಿ ಆಗಿದೆ. ಆದರೂ ಇನ್ನೂ ಅಂದರೆ ಅಪೂರ್ಣ ಇದೆ, ಅಂದರೆ ಇನ್ನೂ ಒಂದು ಎಂಬತ್ತು ಪರ್ಸೆಂಟ್ ಆಗಿದೆ. ಆದ ಕಾರಣ ಇಲ್ಲಿ ಹೊರಗಿನ ಸಾರಣೆ ಆಗಿದೆ ಈ ಟ್ಯಾಂಕಿಗೆ. ನಿನ್ನೆ ತಾನೇ ಇದಕ್ಕೆ ನೀರು ತುಂಬಿಸಿ ಅದನ್ನು ಟೆಸ್ಟ್ ಮಾಡುವಂಥ ನೀರು ತುಂಬಿಸುವಾಗ ಅದರಲ್ಲಿ ಲೀಕೇಜಿಗೆ ಬಂದಿದೆ. ಆದರೆ ಲೀಕೇಜ್ ಬಂದದ್ದು ಲೀಕೇಜ್ ಬಂದದ್ದಂದರೆ ಅದು ಹೊರಗೆ ಸಾರಣೆ ಮಾಡುವಾಗ ಅದಕ್ಕೆ ಎರಡು ಹೊರಗಿಂದ ರಾಡ್ ಹೊಡೆದು ಸಾರಣೆಗೆ ಬೇಕಾಗಿ, ಎತ್ತರಕ್ಕೆ ಬೇಕಾಗಿ, ಸಾರಣೆಗೆ ಬೇಕಾಗಿ ಆ ರಾಡ್ ಹೊಡೆದ ತೂತಲ್ಲಿ ನೀರು ಹೊರಗೆ ಬಂದಿರ್ತದೆ ಮತ್ತು ಒಳಗಿನ ಸಾರಣೆ ಇನ್ನೂ ಬಾಕಿ ಇರ್ತದೆ. ಆದ ಕಾರಣ ಈ ಒಂದು ಯಾವುದೋ ಯಾರೋ ಇದು ಇಲ್ಲಿಯವರು ಇದನ್ನು ಇದು ಟ್ಯಾಂಕಿ ಕಳಪೆ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಇದು ಅಪೂರ್ಣ, ಇನ್ನೂ ಕೂಡ ಕೆಲಸ ಬಾಕಿ ಇದೆ. ಆ ತೂತು ಅಂದರೆ ಆ ತೂತಲ್ಲಿ ಬಂದದಂದರೆ ಹೊರಗಿನ ಸಾರಣೆ. ಯಾಕೆಂದರೆ ಈ ಎತ್ತರಕ್ಕೆ ಬೇಕಾಗಿ ಎರಡು ರಾಡ್ ಹೊಡೆದು ಅದಕ್ಕೆ ಇದು ಸಾರಣೆಗೆ ಎರಡು ಕಡೆ ಇದಕ್ಕೆ ಎತ್ತರಕ್ಕೆ ಬೇಕಾಗಿ ಇದು ಮಾಡಿದ ಕಾರಣ ಆ ತೂತಲ್ಲಿ ಮಾತ್ರ ನೀರು ಬಂದದ್ದು, ಟ್ಯಾಂಕಿ ಕಳಪೆ ಆಗಿಲ್ಲ. ಇನ್ನೂ ಹೊರಗಿನ ಒಳಗಿನ ಸಾರಣೆ ಇನ್ನೂ ಬಾಕಿ ಇದೆ. ನೋಡಿ ಇಲ್ಲಿ ಇದು ಟಾಂಕಿಯ ಒಳಗಡೆಯ ಭಾಗ.
ಇನ್ನೂ ಕೂಡ ಅಪೂರ್ಣಗೊಂಡಿದೆ. ಯಾಕೆಂದರೆ ಇಲ್ಲೊಂದು ಎಂಬತ್ತು ಪರ್ಸೆಂಟ್ ಕೆಲಸ ಆಗಿದೆ ಅಷ್ಟೇ. ಇನ್ನೂ ಕೂಡ ಇದರಲ್ಲಿ ಒಳಗಿನ ಸಾರಣೆ ಬಾಕಿ ಇದೆ. ಈ ಒಂದು ಒಳಗಿನ ಕ್ಯೂರಿಂಗ್ ಎಲ್ಲ ಆಗುವಾಗ ಇದೆಲ್ಲ ಸುಸಜ್ಜಿತವಾಗಿ ಈ ಒಂದು ಟಾಂಕಿ ಉದ್ಘಾಟನೆಗೆ ಆಗುವಾಗ ಸುಸಜ್ಜಿತವಾಗಿ ಆಗ್ತದೆ ಅಂತ ನಾನು ನಾನಂದ್ರೆ ನಾನು ಇದೇ ಗ್ರಾಮದ ಒಂದು ನಿವಾಸಿ ಯಾಗಿದ್ದು ನಾನು ಹೇಳ್ತೇನೆ. ಯಾಕೆಂದರೆ ಇನ್ನೂ ಕೂಡ ಕೆಲಸ ಅಪೂರ್ಣ ಇದೆ, ಸುಸಜ್ಜಿತವಾಗಿ ಆಗ್ತದೆ. ಆದರೆ ಯಾರೋ ಇವರು ಹಾಕಿದ್ದಾರೆ ವಾಟ್ಸಪ್ಪಲ್ಲಿ, ಆದರೆ ಅದು ಸತ್ಯಕ್ಕೆ ದೂರವಾದ ಸಂಗತಿ. ಇದು ಅಪೂರ್ಣವಾದ ಕೆಲಸ. ಇವತ್ತು ಮತ್ತು ನಾಳೆ ಈ ಟಾಂಕಿ ಸುಸಜ್ಜಿತವಾಗಿ ಸಾರ್ವಜನಿಕರಿಗೆ ಸಿದ್ಧವಾಗ್ತದೆ.